ದಿನಾಂಕ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವತ್ತು ಸುಮಾರು ಐದು ಕಾಲು ಸಮಯದಲ್ಲಿ ಮಂಜುನಾಥ್ ಅವರಿಗೆ, ಬೆಳಗುಂಬ ಗ್ರಾಮದ ಸೇರಿದ ಮಂಜುನಾಥ್ ಅವರಿಗೆ ಒಂದು ಕರೆಯನ್ನು ಬರುತ್ತೆ. ಆ ಕರೆಯಲ್ಲಿ ಅವ್ರ ಮಗಳಾದ ಹದಿನಾರು ವರ್ಷ ವಯಸ್ಸು ಮಗಳಾದ ಒಬ್ಬ ಹುಡುಗಿಯನ್ನು ಮರ್ಡರ್ ಮಾಡಿದ್ದಾರೆ ಅಂತ ಮಾಹಿತಿ ಬರುತ್ತದೆ. ಅವ್ರ ಸ್ಥಳಕ್ಕೆ ಹೋಗಿ ನೋಡುವಾಗ ಅದು ಕೊಲೆ ಆಗಿರೋದು ಮಂಜುನಾಥ್ ಅವರ ಮಗಳು ಅಂತ ಗೊತ್ತಾಗಿರ್ತದೆ. ಅವರು ಕುತ್ತಿಗೆಗೆ ಒಂದು ಕಟ್ ಒಂದು ಕಟ್ ಮಾರ್ಕ್ ಅಂತ ಇರ್ತದೆ ಮತ್ತು ಅದರಿಂದ ಕೊಲೆ ಪಟ್ಟಿ ಕೊಲೆ ಆಗಿದ್ದಾರೆ ಅಂತ ಅವ್ರಿಗೆ ಮಾಹಿತಿ ಇರ್ತದೆ. ಅವರು ವಿಚಾರ ಮಾಡುವಾಗ ಕೊಲೆ ಮಾಡಿರೋದು ಅವರು ನೆಂಟರು ಮತ್ತು ಸಂಬಂಧಿಕರಾದ ಶರತ್ ಅವ್ರ ಮೇಲೆ ಅವರು ಅನುಮಾನವನ್ನು ಪಡ್ತಾರೆ. ಅದ್ರ ಮೇಲೆ ಅವರು ಅರಸೀಕೆರೆ ರೂರಲ್ ಪೊಲೀಸ್ ಸ್ಟೇಷನಲ್ಲಿ C R number twenty five bar twenty ಫೋರಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಈ ಪ್ರಕರಣವನ್ನು ತನಿಖೆಯಲ್ಲಿ ಮುಂದುವರಿಸುವಾಗ ಅದೇ ದಿನ ಒಂದು ಒಂದು ಮತ್ತು ಒಂದು ಗಂಟೆ ಅಲ್ಲಿ ಘಟನೆ ನಡೆದ ಒಂದರಿಂದ ಎರಡು ತಾಸು ಬಿಟ್ಟು ಒಬ್ಬರು ಹುಡುಗರು, ಒಂದು ಇಪ್ಪತ್ತ್ಮೂರು ವಯಸ್ಸು ಹುಡುಗ ಫೋಟೋ ಮೃತವನ್ನು ರೈಲ್ವೆ ಸ್ಟೇಷನಲ್ಲಿ ಸಿಕ್ಕಿದೆ, ರೈಲ್ವೆ ಟ್ರ್ಯಾಕ್ ಸಿಕ್ಕಿದೆ ಅಂತ ಪೊಲೀಸ್ಗೆ ಮಾಹಿತಿ ಬರುತ್ತದೆ. ಅದನ್ನು ತನ್ ತನಿಖೆ ಮಾಡಿ ಮುಂದುವರಿಸಿ ಹೋಗುವಾಗ ಯಾವ ಬಾಡಿ ಸಿಕ್ಕಿದೆ ಅದು ಶರತ್ ಎಂಬವರು ಅಂತ ಅವ್ರ ತಂದೆ ತಾಯಿಯನ್ನು ಗುರುತುಪಟ್ಟಿ ಗುರುತಿಸುತ್ತಾರೆ. ಶರತ್ ಎಂಬವರು ಕಸಬಾ ಹೋಬಳಿ ಜಡುಘಟ್ಟ ಗ್ರಾಮದ ಸೇರವರು. ಈಗಾಗಲೇ ಇಪ್ಪತ್ತೈದು ಬಾರ್ ಇಪ್ಪತ್ನಾಲ್ಕರ ಪ್ರಕರಣದಲ್ಲಿ ಯಾರು ಆರೋಪಿಯನ್ನು ನಾವು ದಾಖಲು ಪ್ರಕರಣ ದಾಖಲುಪಡಿಸಿದ್ವಿ, ಆ ಅದೇ ಆರೋಪಿಯನ್ನು ಅವರ ಬಾಡಿನೇ ಶವಾನೇ ರೈಲ್ವೆ ಟ್ರ್ಯಾಕಲ್ಲಿ ನಮ್ಗೆ ಸಿಕ್ತು ಅಂತ ನಮ್ಗೆ ಗೊತ್ತಾಗಿದೆ. ತನಿಖೆ ಮಾಡುವಾಗ ಪ್ರಾಥಮಿಕ ತನಿಖೆಯಲ್ಲಿ ಇವರು ಯಾರು ಶರತ್ ಮೂರನೇ ವರ್ಷ ಓದ್ಕೊಂಡಿದ್ರು ಕಾಲೇಜಲ್ಲಿ, ಅವರು ಭೂಮಿಕಾ ಅವರಿಗೆ ಕೊಲೆ ಮಾಡಿ ಕೊಲೆ ಮಾಡಿದ ನಂತರ ಬೈಕಲ್ಲಿ ತೆರಳು ತೆರಳು ಹೋಗಿ ಅಲ್ಲಿರುವ ಒಂದು ರೈಲ್ವೆ ಟ್ರ್ಯಾಕಲ್ಲಿ ಸೂಸೈಡ್ ಮಾಡಿಕೊಂಡಿದ್ದಾರೆ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಇವರು ಶರತ್ ಮತ್ತು ಆ ಹುಡುಗಿ ಏನಿದಾರೋ ಅವರು ಇಬ್ಬರೂ ನೆಂಟ್ರೇನೆ. ಇವರು ಒಂದು ಸುಮಾರು ಒಂದು ಒಂದು ವರ್ಷ ಇಲ್ಲ ಆರು ತಿಂಗಳ ಹಿಂದೆಯಿಂದನೂ ಶರತ್ ಅವರು ಆ ಹುಡುಗಿಗೆ ಮದುವೆ ಮಾಡಬೇಕು ಅಂತ ಹಲವಾರು ಸಾರಿ ಅವ್ರ ಮನೆಯಲ್ಲಿ ಹೋಗಿ ಕೇಳಿದ್ದಾರೆ. ಹುಡುಗಿ ಚಿಕ್ಕ ವಯಸ್ಸಿರೋದ್ರಿಂದ ಸುಮಾರು ಹದಿನಾರು ವರ್ಷ ಹುಡುಗಿ ಹದಿನಾರು ವರ್ಷ ಹುಡುಗಿ ಆಗಿರೋ ಕಾರಣದಿಂದ ಅವ್ರ ಮನೆಯಲ್ಲಿ ಮದುವೆಗೆ ಒಪ್ಪಿರಲಿಲ್ಲ. ಅವ್ರ ಮೇ ಮೇಜರ್ ಆಗಲಿ ಮತ್ತು ಓದ್ಕೊಂಡು ಮುಗಿಲಿ ಅಂತ ಕಾರಣಕ್ಕೋಸ್ಕರ ಮದುವೆಯನ್ನು ಅವರು ಮುಂದೆ ನೋಡ್ಕೊಳ್ಳೋಣ ಅಂತ ಅವ್ರ ತಂದೆ ತಾಯಿ ಹೇಳಿರ್ತಾರೆ. ಬಟ್ ಅದನ್ನು ಅವರು ಸರಿಯಾದ ರೀತಿಯಲ್ಲಿ ಅವರು ತಗೊಂಡಿಲ್ಲ ಶರತ್ ಎಂಬವರು. ಅದಕ್ಕೆ ಅವರು ಹೋಗಿ ಆ ಹುಡುಗಿನ ಮರ್ಡರ್ ಮಾಡಿ ನಂತರ ಅವ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ಯಾರು ನಾವು ಅಕ್ಯೂಸ್ಟನ್ನು ನಾವು ಸಂಶಯ ಪಡ್ತೀವಿ ಶರತ್ ಅವ್ರದ್ದು ಕೆಲವೊಂದು ವಸ್ತುವನ್ನು ಪ್ಲೇಸ್ ಆಫ್ ಮರ್ಡರ್ ಅಲ್ಲಿ ನಮ್ಗೆ ಸಿಕ್ಕಿದೆ. ಅದೇ ರೀತಿಯಲ್ಲಿ ಅವ್ರು ಸಂಬಂಧಪಟ್ಟ ವಸ್ತು, ಶರತ್ ಸಂಬಂಧಪಟ್ಟ ವಸ್ತು ರೈಲ್ವೆ ಸ್ಟೇಷನ್ ಹತ್ರನೂ ಸಿಕ್ಕಿದೆ. ಇದರಲ್ಲಿ ನಾವು ತನಿಖೆಯನ್ನು ಮುಂದುವರಿಸ್ತೀವಿ. ನಮಗಿರೋ ಮಾಹಿತಿ ಪ್ರಕಾರ ಒಂದು ಆರು ತಿಂಗಳಿಂದ ಒಂದು ತಿಂಗಳ ಒಂದು ವರ್ಷ ಒಳಗಡೆನೆ ಕೆಲವೊಂದು ಸಮಯದಲ್ಲಿ ಅವ್ರ ಮನೆಯಲ್ಲಿ ಹೋಗಿನೇ ಅವಾಗವಾಗ ವಿಸಿಟ್ ಮಾಡಿಕೊಂಡು ನೆಂಟರು ಆಗಿರೋ ಕಾರಣದಲ್ಲಿ, ಪರಿಚಯ ಚೆನ್ನಾಗಿರೋ ಕಾರಣದಲ್ಲಿ ಅವಾಗವಾಗ ಅವ್ರ ಮನೆಗೆ ಹೋಗಿ ಭೇಟಿ ಆಗ್ತಾ ಇದ್ರು, ಮಾತಾಡ್ತಾ ಇದ್ರು, ನಮ್ಗೆ ತನಿಖೆಯಲ್ಲಿ ಕಂಡು ಬರ್ತಾ ಇದೆ. ಆವಾಗ ಒಂದು ಎರಡು ಸಮಯದಲ್ಲಿ ಮದುವೆ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಅದು ಪ್ರೀತಿ ಮಾಡ್ಕೊಂಡು ಮಾಡಿದಾರ ಇಲ್ಲ ಅವ್ರು ನೆಂಟರಿರುವ ಕಾರಣದಿಂದ ಮದುವೆ ಮಾಡ್ಕೋಬಹುದು ಅಂತ ಕಾರಣ ಮಾಡಿದಾರೆ ಅಂದ್ರೆ ನಾವು ತನಿಖೆ ಮುಂದುವರಿಸಬೇಕಾಗುತ್ತೆ.
ಮೇಡಮ್, ಒನ್ ವೇನಾ ಇಲ್ಲ ಟೂ ವೇನಾ ಮೇಡಮ್ ರೋಡ್?
ಸದ್ಯಕ್ಕೆ ಅವರು ಆ ಹುಡುಗನ ಇಷ್ಟಪಟ್ಟು ಮದುವೆ ಕೇಳ್ಕೊಂಡಿರೋದಂತೂ ನಿಜ ಇದೆ. ಅವರು ತಂದೆ ತಾಯಿಗೂ ಹೇಳಿದ್ದಾರೆ, ಹುಡುಗಿನ ತಂದೆ ತಾಯಿಗೂ. ಬಟ್ ಆ ಹುಡುಗಿನೂ ಈ ಹುಡುಗನಿಗೂ ಪ್ರೀತಿಸಿದಾರಾ ಇಲ್ವಾ ಅಂತ ನಾವು ಸ್ವಲ್ಪ ತನಿಖೆ ಮಾಡಬೇಕಾಗಿದೆ.
ಅವನೇನು ಓದ್ತಾನೆ?
ಅವ್ರು third year college, final year college ಓದ್ತಾರೆ, ಬಿ
B
ಅರಸೀಕೆರೆಯಲ್ಲಿ ಒಂದು ಕಾಲೇಜಲ್ಲಿ ಫೈನಲ್ ಇಯರ್ ಬಿ ಎ ಅಂತ ಓದ್ಕೊಂಡು ಬರ್ತಾರೆ. ಹಾಸ್ಟೆಲಲ್ಲಿ ಉಳ್ಕೊಂಡು ಓದ್ಕೊಂಡು ಬರ್ತಾರೆ.
ಮೇಡಮ್, ಅವತ್ತು ಅವ್ನು ಪ್ರೀ ಪ್ಲ್ಯಾನ್ಡ್ ಆಗಿ ಅವತ್ತು ಅದನ್ನು ಅಟ್ಯಾಕ್ ಮಾಡಬೇಕಂತಲೇ ಬಂದಿದ್ದಿದ್ರೆ?
ಅವರು ಕೆಲವೊಂದು ವಸ್ತುಗಳನ್ನ ಪರ್ಚೇಸ್ ಮಾಡಿರೋ ಬಗ್ಗೆ ನಮಗೂ ಒಂದು ಒಂದು ವಾರ ಹಿಂದೆನೆ ಅವ್ರು ಪರ್ಚೇಸ್ ಮಾಡಿರೋ ಬಗ್ಗೆ ಮಾಹಿತಿ ಇದೆ. ಬಟ್ ಅದೇ ವಸ್ತುವನ್ನೇ ಕೊನೆಗೆ ಯೂಸ್ ಮಾಡಿದಾರಾ ಇಲ್ಲ ಅವ್ರು ಬೇರೆ ಏನೋ ಕಾರಣಕ್ಕೆ ಯೂಸ್ ಮಾಡಿದಾರ ಅಂತ ನಾವು ತನಿಖೆಯನ್ನು ಮುಂದುವರಿಸಬೇಕಾಗಿರ್ತದೆ. ಅದೇ ರೀತಿಯಲ್ಲಿ ಆ ಅವತ್ತಿನ ದಿನ ಸುಮಾರು ಎರಡೂವರೆ ಸಮಯದಲ್ಲಿ ಅವ್ರು ಕಾಲೇಜಲ್ಲಿ ಇರುವಾಗ, ಈಗಾಗಲೇ ಹೇಳ್ದಂಗೆ ಅವ್ರು ಹಾಸ್ಟೆಲ್ ಉಳ್ಕೊಂಡಿದ್ರು. ಕಾಲೇಜನ್ನು ಮುಗಿಸಿ ಎರಡೂವರೆ ಸಮಯದಲ್ಲಿ ಕಾಲೇಜಿನ ತೆರಳಿದ್ದಾರೆ. ಈ ಹುಡುಗಿನೂ ಭೇಟಿ ಮಾಡಕ್ಕಿರ್ಬಹುದು, ಇಲ್ಲ ಅಂದ್ರೆ ಕೊಲೆ ಮಾಡಕ್ಕಿರ್ಬಹುದು. ಸೊ ಇದು ಪ್ರೀ ಪ್ಲಾನ್ಡ್ ನ ಇಲ್ಲ ದಾರಿಯಲ್ಲಿ ಭೇಟಿ ಮಾಡುವಾಗ ಅವ್ರಿಗೇನೋ ಮಾತುಕತೆಯಾಗಿ ಮಾತು ಬೆಳೆದು ಕೊಲೆ ಮಾಡಿದಂತ ನಾವು ತನಿಖೆ ಮಾಡಬೇಕಾಗಿದೆ.